ನಮಸ್ಕಾರ ಫ್ರೆಂಡ್ಸ್, ಈಗ ಒಂದು ಮುಸುಕಿನ ಜೋಳ ಉಪಯೋಗಿಸಿ ನಾನು ಒಂದು ಬೆಳಗಿನ ಸ್ನ್ಯಾಕ್ ಮಾಡೋದು ಹೇಳ್ಕೊಡ್ತೀನಿ. ಇದಕ್ಕೆ ನೀರು ಬೇಡ, ಏನು ಬೇಡ. ಇದಕ್ಕೆ ಏನೇನು ಐಟಮ್ ಬೇಕು ಅಂತ ನೋಡಿ. ಈ ಥರ ತುರಿದು ಒಂದು ಮುಸ್ಕಿನ ಜೋಳನ ಇಟ್ಕೊಂಡಿದ್ದೀನಿ. ಇದಕ್ಕೆ ಕ್ಯಾಪ್ಸಿಕಮು, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು, ಈರುಳ್ಳಿ, ಬೇಯಿಸಿಟ್ಕೊಂಡಂಥ ಅವರೆಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ. ಈ ಇಷ್ಟ ಐಟಮ್ ಉಪಯೋಗಿಸಿ ಒಂದು ಬೆಳಗಿನ ಸ್ನ್ಯಾಕ್ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲಿಗೆ ಕೊಡು ಮತ್ತೆ. ಮೊದಲಿಗೆ ಜೋಳ ತುರಿದಿಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕೋತಾ ಇದ್ದೀನಿ. ಇದಕ್ಕೆ 4 ಚಮಚ ಅಕ್ಕಿ ಹಿಟ್ಟು, 4 ಚಮಚ ಕಡಲೆ ಹಿಟ್ಟು, ಈಗ ನೋಡಿ ಹಸಿಮೆಣಸಿನಕಾಯಿ, ದಪ್ಪ ಮೆಣಸಿನಕಾಯಿ, ಕ್ಯಾಪ್ಸಿಕಮು ಮತ್ತು ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾರೆಟು ತುರ್ಕೋಬೋದು ಅಥವಾ ನೀವು ಕಟ್ಟಾರ ಮಾಡ್ಕೋಬೋದು, ಸಣ್ಣಕ್ಕೆ ಹೆಚ್ಕೋಬೋದು ಅಥವಾ ತುರ್ಕೋಬೋದು. ಕೊತ್ತಂಬರಿ ಸೊಪ್ಪು, ಬೇಯಿಸಿ ಇಟ್ಕೊಂಡಿರುವಂಥ ಅವರೆಕಾಳು, ಅಚ್ಚ ಖಾರದ ಪುಡಿ, ಗರಂ ಮಸಾಲ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕಿ, ಜಾಸ್ತಿ ಹಾಕ್ಬೇಡಿ. ಧನಿಯಾ ಪೌಡರ್ ಒಂದು ಅರ್ಧ ಚಮಚ, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಕಲ್ಸ್ಕೊತೀನಿ.
ಹಿಂಗೆ ಕಲಸ್ಕೋಬೇಕು. ಚೆನ್ನಾಗಿ ಕಲಸಿದ್ರೆ ಅದಕ್ಕೆ ನೀರು ಗೀರೇನು ಹಾಕೋ ಅವಶ್ಯಕತೆ ಇಲ್ಲ. ನೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಎಲ್ಲಾನು ರುಚಿ ಕಲಸ್ಕೊಂಡ್ಬಿಟ್ರೆ ರುಚಿಯಾಗಿ ಸ್ನ್ಯಾಕ್ಸ್ ರೆಡಿ ಆಯ್ತದೆ. ಇದು ಕಲಸಿಟ್ಕೊಂಡ್ಮೇಲೆ ಅದನ್ನ ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿ ವಡೆ ರೀತಿ ತಟ್ಟಿ ಬೇಯಿಸ್ಕೋಬೇಕು. ಈಗ ಇದನ್ನೆಲ್ಲ ಸಣ್ಣ ಸಣ್ಣ ಉಂಡೆಯಾಗಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಎಣ್ಣೆ ಹಚ್ಕೋಬೇಕು ಫಸ್ಟು. ಇದನ್ನ ಈ ತರ ವಡೆ ರೀತಿ ಪ್ರೆಸ್ ಮಾಡಿ ಇದನ್ನ ಇದಕ್ಕೆ ಹಾಕೋದು. ಈ ರೀತಿ ಎಲ್ಲವನ್ನ ವಡೆ ರೀತಿ ಪ್ರೆಸ್ ಮಾಡಿಕೊಂಡು ಹಾಕೊಂಡ್ರೆ ಕೈಗೆ ಸ್ವಲ್ಪ ಅಂಟ್ಕೋತದೆ. ಎಣ್ಣೆ ಹಾಕೊಳ್ಳಿ, ನೀರ್ ಗೀರ್ ಹಾಕೋಬೇಡಿ. ನೀರ್ ಹಾಕೊಂಡ್ರೆ ಮುರಿದೋಗುತ್ತೆ. ಸಣ್ಣ ಸಣ್ಣ ಉಂಡೆಯಾಗಿ ಕಟ್ಕೊಂಡು ವಡೆ ರೀತಿ ಇಡ್ಲಿ ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಈ ರೀತಿ ಮಾಡ್ಕೋಬೇಕು ನೀಟಾಗಿ. ಹಂಗಾದ್ರೆ ವಡೆ ತುಂಬ ಚೆನ್ನಾಗಿ ಬರುತ್ತೆ. ಸ್ನ್ಯಾಕ್ಸು ಬೆಳಗಿನ ತಿಂಡಿಗಂತೂ ಸೂಪರಾಗಿರುತ್ತೆ. ಈ ರೀತಿ ಮಾಡೋದ್ರಿಂದ ಇದನ್ನ ನಾನು ಇಡ್ಲಿ ಪಾತ್ರೆಗೆ ಇಟ್ಕೋತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೊಂಡು ಉಳಿದಿರುವಂಥ ಉಂಡೆಗಳನ್ನೆಲ್ಲ ಇದಕ್ಕೆ ವಡೆ ರೀತಿ ತಟ್ಟಿ ಹಾಕೋತಾ ಇದ್ದೀನಿ. ನೋಡಿ, ಈ ರೀತಿ ಹಾಕೋಬೇಕು. ಇದನ್ನ ಹೆಚ್ಚು ಕಮ್ಮಿ ಒಂದು 20ರಿಂದ 22 ನಿಮಿಷ, 25 ನಿಮಿಷ ಬೇಯಿಸಿದ್ರೆ ತುಂಬ ರುಚಿಯಾಗಿ ರುಚಿಯಾಗಿ ಬರುತ್ತೆ. ಈ ರೀತಿ ಎಲ್ಲ ವಡೆ ರೀತಿ ತಟ್ಟಿ ನೀಟಾಗಿ ಹಾಕೋಬೇಕು. ಇದನ್ನ ನೀವು ಇಡ್ಲಿ ಪಾತ್ರೆಯಲ್ಲಿ 20ರಿಂದ 22 ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು.
ಈಗ ನೋಡಿ, ಇದನ್ನ ನಾನು ಇಡ್ಲಿ ಪಾತ್ರೆ ಒಳಗಡೆ ಇಟ್ಕೊತಾ ಇದ್ದೀನಿ. ಇವಾಗ ಇದನ್ನ 20 ನಿಮಿಷ ಬೇಯಿಸ್ಕೊಂಡ್ ಬರಕ್ ಹೋಗ್ತಾ ಇದ್ದೀನಿ. ಇದನ್ನ ರವೆಯಲ್ಲಿ 20 ನಿಮಿಷ ಕರೆಕ್ಟಾಗಿ ಬೇಯಿಸಿದ್ದೀನಿ. ಈಗ ನೋಡಿ ಎಷ್ಟು ಸೂಪರ್ ಆಗಿ ಆಗಿದೆ. ಇದನ್ನ ನಾನು ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ, ಈಗ ನಮ್ಮ ಹುಡುಗನ್ಗೆ ಕೊಡ್ತಾ ಇದ್ದೀನಿ ಸರ್ವ್ ಮಾಡಿ. ನೋಡಪ್ಪ, ತಿನ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳು. ಬಿಸಿ ಬಿಸಿಯಾಗಿದೆ. ಇದಕ್ಕೆ ತುಪ್ಪ ಹಾಕೊಂಡು ತಿಂದ್ರೆ ಸೂಪರೋ ಸೂಪರು.
ಸೂಪರ್ ಆಗಿದೆ, ನೀವು ಮಾಡಿ ತಿನ್ನಿ, ಲೈಕ್ ಮಾಡಿ.